ಹಾಯ್ ಹಲೋ ನಮಸ್ಕಾರ. ಇವತ್ತು ನಾನು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳತ್ತೀನಿ, ಬಿಸಿಲಿಗೆ ಹೋಗಿ ನಮ್ಮ ಸ್ಕಿನ್ ಏನಾದರೂ ಟ್ಯಾನ್ ಆಗಿದ್ರೆ, ಕಪ್ಪಾಗಿದ್ದರೆ ಈ ಒಂದು ರೆಮಿಡಿನ ಯೂಸ್ ಮಾಡಿ. ಟೊಮೆಟೊ ಹಾಗೆ ಲಿಂಬೆಹಣ್ಣು, ಆಮೇಲೆ ಸೋಪ್ ಪೀಸು, ಆಮೇಲೆ ನಾನಿಲ್ಲಿ ಆಲೂಗಡ್ಡೆ ರಸನ ತೊಗೊಂಡೀನಿ. ಸೋಪ್ ಪೀಸನ್ನು ಈ ಥರ ಕರಗಿಸಿ ಅದಾದಮೇಲೆ ಲಿಂಬೆಹಣ್ಣು ಹಾಕೋರಿ. ಲಿಂಬೆಹಣ್ಣನ್ನು ಯೂಸ್ ಮಾಡೋದ್ರಿಂದ ವಿಟಮಿನ್ ಸಿ ಸಿಗ್ತೈತಿ. ಹಂಗೆ ಅಷ್ಟೇ ಅಲ್ದನ ನಮ್ಮ ಸ್ಕಿನ್ನನ್ನು ಬಿಗಿಗೊಳಿಸ್ತೈತಿ, ಒಂಥರ ನಮ್ಮ ಸ್ಕಿನ್ನಿಗೆ ಹೊಸಾದ ಬ್ರೈಟ್ನೆಸ್ ಕೊಡ್ತೈತಿ. ಹಾಗಾಗಿ ಲಿಂಬೆಹಣ್ಣನ್ನು ಸೇರಿಸ್ಕೊಳತ್ತೀನಿ. ಅದಾದಮೇಲೆ ಟೊಮೆಟೊ ಹಣ್ಣನ್ನು ಕೂಡ ಅಷ್ಟೇ, ಇದರಲ್ಲೂ ಸಹ ವಿಟಮಿನ್ ಸಿ ಮತ್ತು ವಿಟಮಿನ್ ಎ ಇರ್ತೈತಂತ. ಇದ್ರ ರಸನ ಮಾತ್ರ ನಾನು ಹಾಕೊಳತ್ತೀನಿ, ನೀವು ಪೇಸ್ಟನ್ನು ಹಾಕೋಬೋದು. ಇದು ಅಷ್ಟ ಬ್ರೈಟ್ ಮಾಡ್ತೈತಿ ಸ್ಕಿನ್ನನ್ನು, ಸ್ಕಿನ್ ಕಲರನ್ನು ಚೇಂಜ್ ಮಾಡ್ತೈತಿ. ಎಷ್ಟು ಹಳೇದಾಗಿರುವಂಥ ಕಲೆ ಇದ್ರೂ ಈ ಟೊಮೆಟೊ ಹಣ್ಣನ್ನು ಹಚ್ಕೊಳ್ಳೋದ್ರಿಂದ ಹೋಗ್ತೈತಿ. ಇಲ್ಲಿ ನಾನು ಆಲೂಗಡ್ಡೆ ರಸನ ಹಾಕೋಬೇಕಂತ ಏನಿಲ್ಲ, ಆ ರಸದ ಕೆಳಗಡೆ ಒಂದು ವೈಟ್ ಕಲರ್ದು ಸ್ಕ್ರ್ಯಾಚ್ ಕುಂತಿರ್ತೈತಿ ನೋಡ್ರಿ, ಅದನ್ನು ಹಾಕೊಂಡ್ರೆ ಸಾಕು. ಮೇನ್ ಇಂಪಾರ್ಟೆಂಟ್ ಇದೆ ಇಲ್ಲಿ. ಯಾವುದೇ ರೀತಿಯಾದಂಥ ಭಾಳ ದಿನದ ಕಲೆಗಳು ಏನಾದರೂ ಇದ್ರೆ ಈ ಒಂದು ಆಲೂಗಡ್ಡೆದು ವೈಟ್ ಸ್ಕ್ರ್ಯಾಚನ್ನು ಹಚ್ಕೊಂಡ್ರೆ ಒಂದು 15 ದಿನದಾಗ ಸಹ ನಮ್ಗೆ ರಿಸಲ್ಟ್ ಗೊತ್ತಾಕೈತಂತ. ಅದಾದಮೇಲೆ ನಾನಿಲ್ಲಿ ಮನೇಲೇ ಮಾಡಿರುವಂಥ ಅರಿಶಿನ 1 ಸ್ಪೂನ್ ಹಾಕ್ಕೊಳತ್ತೀನಿ. ನೀವು ಮಾರ್ಕೆಟ್ನಾಗಿಂದ ಏನಾರು ತಂದಿದ್ದ ಅರಿಶಿನ ಆಯ್ತಂದ್ರೆ ಜಾಸ್ತಿ ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ಒಂದು ಚಿಟಿಕೆ ಅಷ್ಟು ಹಾಕೊಂಡ್ರು ಸಾಕು, ಇಲ್ಲಾಂದ್ರೆ ಸ್ಕಿಪ್ ಮಾಡ್ಕೊರಿ. ಎಲ್ಲನೂ ಹಾಕಿ ಒಂದು 5ರಿಂದ 10 ನಿಮಿಷ ಸ್ವಲ್ಪ ಅದನ್ನು ಕುಡಿಸ್ಕೊಳಕ್ಕೆ ಬಿಟ್ಟು ಜಾಸ್ತಿ ಗಟ್ಟಿಯಾಗಕ್ಕೆ ಬಿಡಕ್ಕೆ ಹೋಗ್ಬೇಡ್ರಿ ಸೋಪನ್ನು. ನಮ್ಮ ಕುತ್ತಿಗೆ ಭಾಗ ಕಪ್ಪಾಗಿದ್ರೆ ಅಲ್ಲಿ ಹಚ್ಕೋಬೋದು, ಈ ಬೆರಳುಗಳೆಲ್ಲ ಒಬ್ಬೊಬ್ರು ಕಪ್ಪಿರುತ್ತೆ ಅಲ್ಲಿ ಹಚ್ಕೋಬೋದು. ಸ್ಲಿಪ್ಪರ್ ಹಾಕ್ಕೊಂಡಿರುವಂತಹ ಜಾಗ, ಅದನ್ನು ಬಿಟ್ಟಿರುವಂಥ ಜಾಗ ಕೂಡ ಕಪ್ಪು ಕಪ್ಪಾಗಿರುತ್ತೆ, ಅದನ್ನು ಅಲ್ಲಿ ಕೂಡ ನೀವು ಹಚ್ಕೋಬೋದು. ಅಷ್ಟೇ ಅಲ್ಲ, ನಮ್ಮ ಅಂಡರ್ ಆರ್ಮ್ಸ್ ಏನಾದರೂ ಒಬ್ರದ್ದು ಕಪ್ಪು ಕಪ್ಪಾಗಿರುತ್ತೆ ನೋಡಿ, ಅವರು ಸಹ ಯೂಸ್ ಮಾಡ್ಬೋದು. ಒಂದು 15 ದಿವಸದಲ್ಲೇ ನಮ್ಗೆ ರಿಸಲ್ಟ್ ಕೂಡ ಗೊತ್ತಾಕೈತಿ ಇದ್ರದ್ದು. ಅದ್ರಾಗ ಇದನ್ನು ಒಂದು 8 ದಿನಕ್ಕೆ ಆಗುವಷ್ಟು ಮಾತ್ರ ಮಾಡ್ಕೋರಿ, ಜಾಸ್ತಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. 8 ದಿನ ನಾವು ಹೊರಗಡೆನೇ ಇಟ್ಟು ಯೂಸ್ ಮಾಡ್ಬೋದು, ಫ್ರಿಜ್ ಬೇಕಂತ ಏನಿಲ್ಲ. ಅದಾದಮೇಲೆ ಒಂದು ಬೌಲಿಗೆ ನಾನು ಟ್ರಾನ್ಸ್ಫರ್ ಮಾಡಿ ಒಂದು ನೈಟ್ ಇಡಾತೀನಿ ಅಷ್ಟೆ. ಈ ಥರ ನಾವು ಸೋಪ್ ಮಾಡಿಕೊಂಡ್ರೆ ನಮ್ಗೆ ಬೆಳಗ್ಗೆ ಸ್ನಾನ ಮಾಡಬೇಕಾದ್ರೆ ಹಚ್ಕೊಂಡು ಒಂದು 5 ನಿಮಿಷ ಮಸಾಜ್ ಮಾಡಿಕೊಂಡು ಸ್ನಾನ ಮಾಡೋಕ್ಕೆ ಅನುಕೂಲ ಆಗುತ್ತೆ ಅಂತ ಹೇಳಿ ನಾನು ಈ ಸೋಪನ್ನು ಹೇಳಿದ್ದೀನಿ ಅಷ್ಟೇ. ನೀವು ನಾರ್ಮಲ್ ಆಗಿಯೂ ಸಹ ಟೊಮೆಟೊ ಮೇಲೆ ಇದೆಲ್ಲ ಹಾಕ್ಕೊಂಡು ನೀವು ನಿಮ್ಮ ಸ್ಕಿನ್ನಿಗೆ ಯೂಸ್ ಮಾಡ್ಬೋದು. ಬರೀ ಕತ್ತಿನ ಭಾಗಕ್ಕೆ ಅಥವಾ ಅಂಡರ್ ಆರ್ಮ್ಸ್ಗೆ ಅಷ್ಟೇ ಹಾಕ್ಕೋಬೇಕಂತ ಏನಿಲ್ಲ, ಇಡೀ ನಮ್ಮ ಬಾಡಿಗೆ ಹಾಕ್ಕೊಂಡು ಒಂದು 5 ನಿಮಿಷ ಮಸಾಜ್ ಮಾಡಿಕೊಂಡ್ರೆ ಸಾಕು, ಇಡೀ ನಮ್ಮ ಬಾಡಿ ಕಲರು ಕೂಡ ಚೇಂಜ್ ಆಕೈತಿ. ನೋಡ್ರಿ, ಬೆಳಗ್ಗೆ ಹಿಂಗಾಗೈತಿ ಇದು. ಇಷ್ಟು ಕೈಗೆ ಸಿಕ್ಕರೆ ಸಾಕು ನಮ್ಗೆ ಸೋಪು. ಜಾಸ್ತಿ ಗಟ್ಟಿ ಮಾಡ್ಕೊಳಕ್ಕೆ ಹೋಗ್ಬೇಡ್ರಿ. 15 ದಿನ ಅಂದ್ರೆ ರಿಸಲ್ಟ್ ಅಂತೂ ಸಿಗ್ತೈತಿ ಇದರಿಂದ ನಮ್ಗೆ. ಇದೇ ಥರ ವಿಡಿಯೋನ ನೋಡ್ತಾ ಇರಿ, ಹಾಗೆ ಸಪೋರ್ಟ್ ಮಾಡಿ, ಎಲ್ಲ ವಿಡಿಯೋನ ನೋಡಿರಿ. ಇಷ್ಟ ಆಗತ್ತಿದ್ರೆ ಶೇರ್ ಮಾಡಿರಿ, ಬೇರೆಯವ್ರಿಗೆ ಹೆಲ್ಪ್ ಆಕೈತಿ. ಹಂಗೆ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ.
ಒಂದು 5 ನಿಮಿಷ ಮಸಾಜ್ ಮಾಡ್ಕೊರಿ. ಸೋಪನ್ನು ಹಚ್ಕೊಂಡು ಆದಮೇಲೆ ಗಟ್ಟಿ ಮಾಡ್ಕೊಳಕ್ಕೆ ಹೋಗಬೇಡ್ರಿ ಸೋಪನ್ನು. ನೋಡ್ರಿ, ನನ್ನ ಒಂದು ಸ್ಕಿನ್ ಈಗ ಚೇಂಜಸ್ ಕಾಣತೈತಿ. 15 ದಿನದೊಳಗಡೆ ಅಂತ ಹೇಳಿದ್ರು ರಿಸಲ್ಟ್ ಸಿಕ್ಬಿಡ್ತೈತಿ ನಮ್ಗೆ. ನೋಡ್ರಿ ಹೆಂಗೆ ಬಂತು ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ. ವಿಡಿಯೋನ ನೋಡಿದ್ದಕ್ಕಾಗಿ thank you.